ಶ್ರೀ ಗುರುಭ್ಯೋ ನಮಃ. ಇವತ್ತಿನ ಬಸವ ಪಂಚಮಿಯ ಒಂದು ಮಹಾನ್ ಕಾರ್ಯಕ್ರಮ ನಮ್ಮ ಆಶ್ರಮದಲ್ಲಿ ಹಮ್ಮಿಕೊಂಡದ್ದು ಬಹಳ ಆನಂದ ಮಾತ್ರ ಅಲ್ಲ, ಬಹಳ ನಮಗೆ ಆನಂದ ಮಾತ್ರ ಅಲ್ಲ, ಇದು ಒಂದು ಉತ್ತಮ ಕಾರ್ಯ. ಮಾನವ ಬಂಧುತ್ವ ವೇದಿಕೆಯ ಸಿದ್ದಪ್ಪ ಜಳಕದವರು ಬಂದು ಇಲ್ಲಿ ಮಕ್ಕಳಿಗೆ ಹಾಲು ಕೊಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅಂತ ಹೇಳ್ತಾರೆ. ನಾವು ಸುಮಾರು 20 ವರ್ಷಗಳಿಂದ ಇದೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಕ್ಕಳಿಗೆ ನಾಗರ ಪಂಚಮಿ ದಿವಸ ಹಾಲನ್ನು ಕೊಡುವ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಿಜವಾಗಿ ನೋಡಿದರೆ ನಾಗ ಏನಂತ ನಮಗೆ ಗೊತ್ತಿಲ್ಲ. ನಾಗ ಅಂದರೆ ನಾವು ಸರ್ಪ, ಹಾವು ಅಂತ ತಿಳ್ಕೊಂಡಿದ್ದೇವೆ. ವೈಜ್ಞಾನಿಕವಾಗಿ ನೋಡಿದರೆ ಸೂರ್ಯ ಆದಿ, ಸೂರ್ಯನ ಸಿಡಿದ ಭಾಗ ಭೂಮಿ, ಆದಿಶೇಷ. ಈ ಆದಿಶೇಷವನ್ನು ನಾಗರಾವು ಎತ್ತಿಡಿದಿದೆ. ಅಂದರೆ ಊರ್ಧ್ವ ಶಕ್ತಿ ಎತ್ತಿಡಿದಿದೆ. ಹೌದು, ಆ ಊರ್ಧ್ವ ಶಕ್ತಿಗೆ ಪೂಜೆ. ಎಲ್ಲ ಒಮ್ಮೆ ನಮಸ್ಕಾರ ಮಾಡಿ, ಹೀಗೆ ನಮಸ್ಕಾರ ಕೈ ಹಿಡೀರಿ. ಈಗ ಏನು ತೋರಿಸೋದೇಳಿ? ದೇವರು ಶಕ್ತಿ ಒಳಗಿದೆ. ನೀವೆಲ್ಲ ನನ್ನ ಗುರುಗಳು, ದೇವರು ಹೊರಗಿಲ್ಲ. ನಾನು ಮಂದಿರದಲ್ಲಿ ಹೋದರೆ ಮೂರ್ತಿಯ ಪಕ್ಕದಲ್ಲಿ ನಿಂತು ಭಕ್ತರನ್ನು ನೋಡ್ತೇನೆ. ಅವ್ರು ಹೇಳ್ತಾರೆ ಮೂರ್ತಿಯಲ್ಲಿ ದೇವರಿಲ್ಲ, ನಮ್ಮೊಳಗಿದೆ ಅಂತ ತೋರಿಸ್ತಾರೆ. ನೀವು ಗುರುಗಳು ಯಾರು? ಜೀವ ಇದ್ದಾಗ ಮಾತ್ರ ದೇವರು. ನಾಗ ಅಂದ್ರೆ ಅದರ ಅರ್ಥ ಏನಂದ್ರೆ ನಾಗರಾವು ಭೂಮಿಯನ್ನು ಎತ್ತಿ ಹಿಡಿದಿಲ್ಲ, ಅಧೋಮುಖವಾಗಿ ಹೋಗುವ ಶಕ್ತಿ ಊರ್ಧ್ವಗತಿಗೆ ಹೋಗುವುದು ನಾಗರಾವಿಗೆ, ಸರ್ಪಕ್ಕೆ. ಈಗ ನಾಗ ಎಂಬ ಶಬ್ದದ ಅರ್ಥ ಏನಂದ್ರೆ ಅಗ. ಅಗ ಅಂದ್ರೆ ಸ್ಥಿರ. ಮರ, ಬೆಟ್ಟ ಇವುಗಳು ಚಲಿಸುವುದಿಲ್ಲ, ಬಂಡೆಕಲ್ಲುಗಳು ಚಲಿಸುವುದಿಲ್ಲ, ಇವುಗಳಿಗೆ ಅಗ. ನ ಅಗ, ನ ಅಗ ಅಂದ್ರೆ ಯಾವುದು ಚಲಿಸುತ್ತವೆ ಅವೆಲ್ಲ ನಾಗ. ನಮ್ಮ 84 ಲಕ್ಷ ಜೀವರಾಶಿಯಲ್ಲಿ ಚಲಿಸುವ ಶಕ್ತಿಯೇ ನಾಗ. ಜೀವ ಇದ್ರೆ ಶಿವ, ಸತ್ರೆ ಶವ, ಎಲ್ಲರೂ ಶಿವ. ಈ ನಿತ್ಯಾನಂದರದ್ದು ಅಜಾತವಾದ ತತ್ವ. ಸರ್ವಜ್ಞ ಕವಿ ಹೇಳ್ತಾನೆ, ಜಾತಿ ಹೀನನ ಮನೆಯ ಜ್ಯೋತಿತಾಹೀನವೇ, ಜಾತಿ ವಿಜಾತಿ ಬೇಡ, ದೇವನೊಲಿದವನು ಅಜಾತ.
ಅಜಾತವಂದರೆ ಜಾತಿ ಭೇದವೇ ಇಲ್ಲ. ಇದು ನಿರ್ಮಾಣ ಮಾಡೋದಕ್ಕೆ, ಈ ಜಾತಿ ಭೇದವನ್ನು ತೊಲಗಿಸಲಿಕ್ಕೆ ಗೌತಮ ಬುದ್ಧ, ಬಸವಣ್ಣ, ಮೌನೇಶ್ವರ ನಮ್ಮ ದೇಶದಲ್ಲಿ ಪ್ರಥಮ ಬಾರಿ ಸಹಪಂಕ್ತಿಯ ಭೋಜನವನ್ನು ಮಾಡಿಸಿದವರು 800 ವರ್ಷ ಮೊದಲು ಮೌನೇಶ್ವರ. ಶಿರಸಂಗಿಯ ಕಾಳಿಕಾ ಮಂದಿರದಲ್ಲಿ ಸಹಪಂಕ್ತಿಯ ಭೋಜನವನ್ನು ಮಾಡಿದರು. ನಿತ್ಯಾನಂದ ಸ್ವಾಮಿ ಅಜಾತವಾದ ತತ್ವವನ್ನು ಪ್ರಚಾರಕ್ಕೆ ಬಂದವರು. ಒಂದು ದಿನ ಒಂದು ದೊಡ್ಡ ಔತಣಕೂಟಕ್ಕೆ ಅವರನ್ನು ಕರೆದರು. ಸ್ವಾಮಿ ಊಟ ಮಾಡಿಲ್ಲ, ಕೂತಿದ್ರು. ಓ, ಇವರು ಸ್ವಾಮಿಗಳಿಗೆ ಜಾತಿ ಭೇದ ಇದೆ, ಅದಕ್ಕೆ ದಲಿತ ಹಿಂದುಳಿದ ವರ್ಗದವರ ಈ ಕಾರ್ಯಕ್ರಮದಲ್ಲಿ ಅವರು ಊಟ ಮಾಡಿಲ್ಲ ಅಂದರು. ಹಾಗೆ ಕೂತಿದ್ರು, ಮೌನ, ಅವ್ರ ಮಾತು ಕಡಿಮೆ, ಮತ್ತಿದ್ರು. ಕೊನೆಗೆ ಎಲ್ಲರೂ ಊಟ ಮಾಡಿ ಮುಗಿಸುವ ವೇಳೆಗೆ ಪ್ರತಿಯೊಬ್ಬರ ಎಲೆಯಲ್ಲಿ ಹೋಗಿ ಅವರ ಎಂಜಲೆಯಲ್ಲಿ ಅನ್ನವನ್ನು ಸ್ವೀಕಾರ ಮಾಡಿದರು. ಇದೊಂದು ಅಭೂತಪೂರ್ವ ಕಾರ್ಯಕ್ರಮ. ಒಂದು ದಿನ ಒಬ್ಬ ಮೀನುಗಾರ, ಅವನು ಕುಂಬಳೆ ಊರಲ್ಲಿದ್ದ. ಅವನ ಮನೆಗೆ ಊಟಕ್ಕೆ ಕರೆದ್ರು, ಪ್ರಸಾದ ಸ್ವೀಕರಿಸಿ ನಿತ್ಯಾನಂದ ಸ್ವಾಮಿ ಕರೀತಾರೆ. ಕರೆಯುವಾಗ ಅವರು ಕುಂತಿದ್ರು. ಏನಿದೆ ನಿನ್ನ ಮನೆಯಲ್ಲಿ? ಅವರಿಗೆ ಗಾಬರಿಯಾಗಿ ಓಡಾಡ್ತಿದ್ರು, ತರಕಾರಿ ಇಲ್ಲ ಮನೆಯಲ್ಲಿ, ಮೀನುಗಾರ, ಸ್ವಾಮಿಗಳಿಗೆ ಹೇಗೆ ಊಟ ಕೊಡೋದು? ಬಾ ನಿನ್ನ ಅಡಿಗೆ ಮನೆಗೆ ಅಂದರು. ಅಟ್ಟದ ಮೇಲಿನ ಅಂತ ಒಣಗಿದ ಮೀನಿತ್ತು. ಏನು, ನೀನು ಯಾವ ಆಹಾರವನ್ನು ಸ್ವೀಕರಿಸ್ತಿ ಅದನ್ನು ನಾನು ಭಕ್ತಿಪೂರ್ವಕವಾಗಿ ನೀಡಿದಾಗ ನಾನು ಸ್ವೀಕರಿಸ್ತೇನೆ ಅಂತ ಅದನ್ನು ತಿಂದರು. ಅಂದರೆ ಮಾಂಸಾಹಾರ ಮಾಡಿದಲ್ಲ, ಅವನ ಮನೆಗೆ ಹೋದಾಗ ಅವರಾಗೆ ಆಗಬೇಕು, ನಾವು ಅವರಾಗೆ ಆಗಿ ಬದಲಿಸಬೇಕು. ನಮ್ಮ ಸ್ವಲ್ಪ ಒಂದು 5 ನಿಮಿಷ ಮಾತಾಡ್ತೇನೆ ನಾನು, ಅವಕಾಶ ಸಿಕ್ಕಿದೆ. ಕಡವಾಡದಲ್ಲಿ, ಕಾರವಾರದಲ್ಲಿ ಒಂದು ಕಾರ್ಯಕ್ರಮ ಮಾಡಿದರು. ಕಾರ್ಯಕ್ರಮ ಅಂದರೆ ಅಂಬೇಡ್ಕರ್ರ ಒಂದು ಕಾಲೋನಿಯಲ್ಲಿ ಸಹಪಂಕ್ತಿಯ ಭೋಜನ ಏರ್ಪಡಿಸಿದರು. ಅದಕ್ಕೆ ನನಗೆ ಫೋನ್ ಮಾಡಿದರು, ಕಡವಾಡ್ಕರ್ ಅಂತ ವಕೀಲರು ಫೋನ್ ಮಾಡಿದರು, ಸ್ವಾಮಿ ನೀವು ಅಂಬೇಡ್ಕರ್ರ ಮೂರ್ತಿಗೆ ಹಾರ ಹಾಕಬೇಕು, ಆಮೇಲೆ ಅಲ್ಲಿ ದಲಿತ ಬಂಧುಗಳ ಮನೆಯಲ್ಲಿ ಹೋಗಿ ಆಹಾರ ಸೇವಿಸಬೇಕು. ಅಂಬೇಡ್ಕರ್ರ ಮೂರ್ತಿಗೆ ಹಾರ ಹಾಕಲಿಕ್ಕೆ ಏನು, ಅದು ಹಾಕಬೇಕು ಅಂತ ಯಾಕೆ ಕೇಳ್ತೀನಿ ನನಗೆ? ನಾನೇನು ಹಾಕೋದಿಲ್ಲ. ನನ್ನಕ್ಕಿಂತ ದೊಡ್ಡ ವ್ಯಕ್ತಿ ಮೇರು ಅವರು ಯಾರು? ನಾನೊಬ್ಬ ಸಣ್ಣ ಮಠದ ಸ್ವಾಮಿ, ಎಲ್ಲರ ಸ್ವಾಮಿ ಅಲ್ಲ. ಅಂಬೇಡ್ಕರ್ ಸಂವಿಧಾನ ಬರೆದಂಥ ಮಹಾಪುರುಷ, ಅವರಿಗೆ ಹಾರ ಅಲ್ಲ, ಏನು ಬೇಕಾದ್ರೂ ಮಾಡ್ತೇನೆ, ನಾನು ಶರಣಾಗ್ತೇನೆ, ಹಾಕ್ತೇನೆ ಅಂದೆ. ಮತ್ತು ಅವರ ಮನೆಯಲ್ಲಿ, ಎಲ್ಲರ ಮನೆಯಲ್ಲಿ ಊಟ ಮಾಡುವ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇನೆ. ಅದು ಹೇಗೆ ನಿಮಗೆ ಅಡಿಗೆ ಊಟದ್ದೆಲ್ಲ ಏನು ಬೇಕು? ನಾನು ಹೇಳಿದೆ, ಊಟ ಮಾಡ್ತೇನೆ, ಹೋಟೆಲ್ನಿಂದ ಆಹಾರ ತರಬಾರ್ದು, ಅವರೇ ಅಡಿಗೆ ಮಾಡಬೇಕು, ಆಮೇಲೆ ನಾವು ಊಟ ಮಾಡ್ತೇನೆ ಅಂತ ಹೇಳಿ. ಅದರ ಮೊದಲು 2 ದಿನ ಮೊದಲು ಬರ್ತೇನೆ ನಾನಂದೆ. ಪ್ರತಿಯೊಬ್ಬರ ಮನೆಗೆ ಹೋಗಿ ಹಾಲು ಚಹಾ ಕುಡಿದೆ ನಾನು. ಅಷ್ಟು ಮನೆಯಲ್ಲಿ ಹಾಲು ಚಹಾ ಕುಡಿದ ಮೇಲೆ ಆ ಕಾರ್ಯಕ್ರಮ ಹಮ್ಮಿಕೊಂಡೆವು. ಸಭೆಯಲ್ಲಿ ಎಲ್ಲರಿದ್ದರು.
ಎಲ್ಲ ಅದರ ಹೆಸರು ಹೇಳುವುದಿಲ್ಲ, ಕೆಲವೆಲ್ಲ ನಮ್ಮ ಹಿಂದುತ್ವ ಇನ್ನೊಂದತ್ವ ಹೇಳುವವರೆಲ್ಲ ಲೀಡರ್ಗಳಿದ್ದರು, ಅವರು ಹಮ್ಮಿಕೊಂಡಿದ್ರು ಕಾರ್ಯಕ್ರಮ. ಪೇಜಾವರ ಸ್ವಾಮಿ ಮಾಡಿದ್ದಾರೆ, ನೀವು ಮಾಡಲಿಕ್ಕೆ ಬರೋದಿಲ್ಲ, ಪೇಜಾವರ ಸ್ವಾಮಿ ಮಾಡಿದಂತ ನಾನು ಮಾಡೋದಿಲ್ಲ. ಅವರ ಕೇರಿ ಮುಂದೆ ನಡೆದೋದರೆ ಬದಲಾವಣೆ ಆಗುವುದಿಲ್ಲ. ಒಳಗೋಗಿ ಅವರೇ ಅಡಿಗೆ ಮಾಡಬೇಕು, ಮಾಡಿದರು. ಊಟ ಆಗಬೇಕಾದ್ರೆ ಅಲ್ಲಿ ಹೋಗಬೇಕಾದ್ರೆ ಒಬ್ಬರು ಮದುವೆಗೆ ಹೋಗ್ತದೆ ಅಂದರು, ಮತ್ತೊಬ್ಬರು ಎಲ್ಲೋ ನನಗೆ ಆಫೀಸಿಗೆ ಹೋಗಬೇಕು ಅಂದರು. ನಾನು ನಮ್ಮ ಗೋರೆ ಸಾಬ್ ನಡ 3 ಮಂದಿಯಷ್ಟೇ ಊಟ ಮಾಡಿದೆ. ಹಾಗಾದರೆ ಅಲ್ಲಿ.